Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೀರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ TET ಹಾಗೆ central T E T, P S T R, G P S T R ಬರ ಪರೀಕ್ಷೆಗಳಲ್ಲಿ ಬರುವಂತಹ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಬರುವಂತಹ ಒಂದು ಮೆಥಡಾಲಜಿ ಮೇಲೆ ಕ್ವಶನ್ಸ್ ಯಾವ ರೀತಿಯಾಗಿ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಅಂದರೆ ಬೋಧನಾ ಶಾಸ್ತ್ರ ಅಥವಾ ಬೋಧನಾ ವಿಧಾನಗಳ ಮೇಲೆ ಯಾವ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಸಮ್ ಕ್ವಶನ್ಸ್ ಬರುತ್ತೆ ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. Question number one, a teacher provides some learning materials like dictionary, flow charts, story cards etcetera. So ಅಂತಂದರೆ ಇಲ್ಲಿ ಏನು ಕೇಳ್ತಿದ್ದಾರೆ, ಒಬ್ಬ ಟೀಚರ್ ಪ್ರೊವೈಡ್ ಮಾಡ್ತಾರಂತೆ ಅಂತಂದರೆ ಒದಗಿಸ್ತಾರೆ ಲರ್ನಿಂಗ್ ಮಟೀರಿಯಲ್ಸ್ ಅಂದ್ ಕಲಿಕೆಗಳಿಗೆ ಬೇಕಾಗುವಂಥ ಲರ್ನಿಂಗ್ ಮಟೀರಿಯಲ್ಸ್ಗಳನ್ನ ಒದಗಿಸ್ತಾ ಇದ್ದಾರೆ. ಹಾಗೆ ಡಿಕ್ಷನರಿ ಡಿಕ್ಷನರಿಗಳನ್ನ ಕೊಡ್ತಾ ಇದ್ದಾರೆ, ಫ್ಲೋ ಚಾರ್ಟ್ಗಳನ್ನ ಕೊಡ್ತಾ ಇದ್ದಾರೆ, ಸ್ಟೋರಿ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ. ಇದರ ಮೂಲಕ ಅವರು ಟೀಚರ್ಸ್ ಏನನ್ನ ಒಂದು ಸಾಧಿಸಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಇಲ್ಲಿ option A, please pupils and make them happy ಅಂತಂದರೆ ಅವರು ಟೀಚರ್ ಏನು ಮಾಡ್ತಿದ್ದಾರೆ, ಮಕ್ಕಳನ್ನ ಹ್ಯಾಪಿಯಾಗಿರಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ. Option B, make learning enjoyable ಅಂತಂದರೆ ಮಕ್ಕಳು ಎಂಜಾಯಬಲ್ ಆಗಿ ಕಲೀಲಿ ಅಂತ. ಆಮೇಲೆ option three, build self learning skills ಅಂತಂದರೆ ಮಕ್ಕಳಲ್ಲಿ ತಮ್ಮ ಸ್ವ ಸಾಮರ್ಥ್ಯದಿಂದ ಕಲಿಯುವಂಥ ಅಂತಂದರೆ ಸ್ವ ಕಲಿಕೆಯನ್ನು ಏನು ಮಾಡ್ತಿದ್ದಾರೆ, ಉತ್ತೇಜಿಸುತ್ತಿದ್ದಾರೆ. ಆಮೇಲೆ option D, make his jobless burdensome ಅಂತಂದರೆ ಇದಂತೂ ಆಗೋದಿಲ್ಲ. ಏನಂತಾರೆ ಅವರು ಬಹಳಷ್ಟು ಹೊರೆ ಅಥವಾ ಜಾಬ್ಲೆಸ್ ಅಂತಂದರೆ ಏನು ಕೆಲಸ ಇರಲಾರ್ದೆ ಹೊರೆಯನ್ನು ಮಾಡ್ಕೋತಿದ್ದಾರೆ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಏನಾಗತ್ತೆ ಅಂತಾರೆ option C, build self learning skills ಅನ್ನುವಂಥದ್ದು. ಇಲ್ಲಿ ಒಬ್ಬರು ಟೀಚರು ಮಕ್ಕಳಿಗೆ ಬೇಕಾಗುವಂತಹ ಮಟೀರಿಯಲ್ಸ್ಗಳನ್ನ ಕೊಡ್ತಾ ಇದ್ದಾರೆ, ಡಿಕ್ಷನರಿಗಳನ್ನ ಕೊಡ್ತಾ ಇದ್ದಾರೆ, ಫ್ಲೋ ಚಾರ್ಟ್ಸ್ಗಳನ್ನ ಕೊಟ್ಟು ಹಾಗೆ ಸ್ಟೋರಿ ಕಾರ್ಡ್ಗಳನ್ನ ಇದೇ ರೀತಿ ಬೇರೆ ಬೇರೆ ಮಟೀರಿಯಲ್ಗಳನ್ನ ಕೊಟ್ಟು ಏನು ಮಾಡ್ತಾ ಇದ್ದಾರೆ ಮಕ್ಕಳಿಗೆ ನೀವು ಅದರಿಂದ ಅವುಗಳಿಗೆ ಅವರಿಗೆ ಏನು ಮಾಡ್ತಿದ್ದಾರೆ ಒಂದೊಂದು ವರ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಅದರಿಂದ ಅವ್ರು ಏನೇನಾದರೂ ಒಂದು ಬಿಲ್ಡ್ ಸೆಲ್ಫ್ ಲರ್ನಿಂಗ್ ಸ್ಕಿಲ್ಸ್ ಅಂತ ಅನ್ನುವಂಥದ್ದು. ಇಲ್ಲಿ ಅದರಿಂದ ಅವ್ರು ಏನು ಮಾಡ್ಬೋದು, ತಮಗೆ ತಮ್ಮಲ್ಲಿರುವಂಥ ಸ್ಕಿಲ್ಗಳನ್ನ ಯೂಸ್ ಮಾಡಿಕೊಂಡು ಸೆಲ್ಫ್ ಲರ್ನಿಂಗ್ಗೆ ಹೆಲ್ಪ್ ಆಗುವಂಥದ್ದು. ಸೊ ಇಲ್ಲಿ ಆಪ್ಷನ್ ಸಿ ಅನ್ನುವಂಥದ್ದು right option. Next question number two, factors that affect language learning include ಅನ್ನುವಂಥದ್ದು. ಇಲ್ಲಿ ಅಫೆಕ್ಟ್ ಲ್ಯಾಂಗ್ವೇಜ್ ಮೇಲೆ, ಇಲ್ಲಿ ಲ್ಯಾಂಗ್ವೇಜ್ ಲರ್ನಿಂಗ್ ಮೇಲೆ ಯಾವೆಲ್ಲ ಫ್ಯಾಕ್ಟರ್ಸ್ಗಳು ಅಫೆಕ್ಟ್ ಆಗತ್ತೆ, ಪರಿಣಾಮವನ್ನು ಬೀರುತ್ತೆ ಅನ್ನುವಂಥದ್ದು. Option A, age and attitude only. Option B, age and aptitude. Option C, age, attitude and aptitude. Option D, age, maturity and health condition.
ಇಲ್ಲಿ ಒಂದು ಲ್ಯಾಂಗ್ವೇಜ್ ಲರ್ನಿಂಗ್, ಭಾಷೆಯನ್ನು ಕಲಿತಾ ಇದ್ದೀವಿ ಅಂತಂದರೆ ಅಲ್ಲಿ ಯಾವೆಲ್ಲ ಅಂಶಗಳು ಪ್ರಭಾವವನ್ನು ಬೀರತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಇನ್ಕ್ಲೂಡಿಂಗ್ ಯಾವುದನ್ನು ಒಳಗೊಂಡು ಅಂತಂದರೆ ಇಲ್ಲಿ right answer age, attitude and aptitude. ಇಲ್ಲಿ ಕೇವಲ ಏಜ್ ಮತ್ತು ಆಟಿಟ್ಯೂಡ್ ಆಗೋದಿಲ್ಲ, ಏಜ್ ಮತ್ತು ಆಪ್ಟಿಟ್ಯೂಡ್ ಕೂಡ ಆಗೋದಿಲ್ಲ. ಇಲ್ಲಿ ಏಜ್, ಆಟಿಟ್ಯೂಡ್, ಆಪ್ಟಿಟ್ಯೂಡ್ ಮೂರು ಕೂಡ ಏನಾಗುತ್ತೆ, ರೈಟ್ ಆನ್ಸರ್ ಆಗತ್ತೆ. ಇಲ್ಲಿ age, maturity and health condition ಇದು ಈ ಮೆಚುರಿಟಿ ಇದ್ದರೆ ಮಾತ್ರ ಲ್ಯಾಂಗ್ವೇಜ್ ಕಲಿತೀವಿ ಅನ್ನುವಂಥದ್ದು ಅದು ತಪ್ಪು. ಯಾಕಂದರೆ ಮೆಚುರಿಟಿ ಇಲ್ಲದೇ ಇದ್ದರೂ ಕೂಡ ಏನಾಗುತ್ತೆ, ಲ್ಯಾಂಗ್ವೇಜ್ ಅನ್ನುವಂಥದ್ದು ಕಲಿಯುವಂಥದ್ದು. So next question, the spoken skill in a language teaching classroom can be developed through. ನಾವು ಏನಿದೆ ಇಲ್ಲಿ ಕ್ವಶನ್ ಅಂತಂದರೆ, ಲ್ಯಾಂಗ್ವೇಜ್ ಟೀಚಿಂಗ್ ಕ್ಲಾಸ್ ರೂಮಲ್ಲಿ ಯಾವ ರೀತಿಯಾಗಿ ಯಾವುದರ ಮೂಲಕ ನಾವು ಸ್ಪೋಕನ್ ಸ್ಕಿಲ್ಲನ್ನು ಡೆವಲಪ್ ಮಾಡ್ಬೋದು ಅನ್ನುವಂಥದ್ದು. Option A, enabling activities with a focus on conversation skills leading to communicative competence ಅನ್ನುವಂಥದ್ದು. ಇಲ್ಲಿ ಏನು ಕೇಳ್ತಿದ್ದಾರೆ, ನೀವು ಲ್ಯಾಂಗ್ವೇಜ್ ಟೀಚಿಂಗ್ನ ಕ್ಲಾಸ್ ರೂಮ್ನ ಮೂಲಕ ಯಾವ ರೀತಿಯಾಗಿ ಸ್ಪೋಕನ್ ಸ್ಕಿಲ್ಲನ್ನು ಡೆವಲಪ್ ಮಾಡ್ತೀರಿ ಅನ್ನುವಂಥದ್ದು ಒಂದು ಪ್ರಶ್ನೆ. ಇಲ್ಲಿ ಆಪ್ಷನ್ ಎ ಹೇಳ್ತಿದ್ದಾರೆ, enabling activities with a focus on conversation skills. ಏನು ಮಾಡೋದು, ಕ್ಲಾಸ್ ರೂಮಲ್ಲಿ ಕಾನ್ವರ್ಸೇಷನ್ ಸ್ಕಿಲ್ಸ್ಗೆ ಜಾಸ್ತಿ ಇಂಪಾರ್ಟೆನ್ಸನ್ನು ಕೊಟ್ಟು ಲಿಂಗ್ ಲೀಡಿಂಗ್ ಟು ಕಮ್ಯುನಿಕೇಟಿವ್ ಕಾಂಪಿಟೆನ್ಸ್ ಅಂತಂದರೆ, ಕಮ್ಯುನಿಕೇಟಿವ್ ಅಂತಂದರೆ ಸಂವಹನ ಮೂಲಕ ಒಂದು ಸಂವಹನದ ಒಂದು ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಬೆಳೆಸುವಂಥದ್ದು ಅಂತ. Next option B, group activities where learners can talk in whichever language they would like to ಅನ್ನುವಂಥದ್ದು. ಅಂತಂದರೆ ಗುಂಪುಗಳಲ್ಲಿ, ಗುಂಪು ಚಟುವಟಿಕೆಗಳಲ್ಲಿ ಮಕ್ಕಳು ಕಲಿಯುವಾಗ ಅವರಿಗೆ ಮಾತನಾಡಲಿಕ್ಕೆ ಹಚ್ಚುವಂಥದ್ದು. Next option C, engaging in small talk as confident learners. ಕಾನ್ಫಿಡೆಂಟಾಗಿ ಮಾತಾಡಲಿಕ್ಕೆ ಮಕ್ಕಳನ್ನು ಎಂಗೇಜ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ಮಾತನಾಡಲಿಕ್ಕೆ ಹಚ್ಚುವಂಥದ್ದು. Option D, emotionally connecting with learners. Emotional ಆಗಿ ಮಕ್ಕಳ ಜೊತೆ ಏನು ಮಾಡಬೇಕು, ಕಲಿಕೆ ಜೊತೆ, ಕಲಿಕಾರ್ಥಿಗಳ ಜೊತೆಗೆ ಕನೆಕ್ಟ್ ಆಗುವಂಥದ್ದು. ಇಲ್ಲಿ the right answer is option A, enabling activities with a focus on conversation skills leading to communicative competence ಅನ್ನುವಂಥದ್ದು. Next question number four, reading fluency is ಅನ್ನುವಂಥದ್ದು. ಅಂತಂದರೆ ರೀಡಿಂಗ್ ಫ್ಲೂಯೆನ್ಸಿ ಅನ್ನುವಂಥದ್ದು ಯಾವುದರ ಮೇಲೆ ಡಿಪೆಂಡ್ ಆಗಿದೆ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. Option A, ability to read aloud, reading fluency ಅಂತಂದರೆ ಜೋರಾಗಿ ಓದುವಂಥ ಒಂದು ಸಾಮರ್ಥ್ಯ. Option B, concentrating on the meaning, meaning ಮೇಲೆ ಕಾನ್ಸಂಟ್ರೇಟ್ ಮಾಡುವಂಥದ್ದು. Option C, focusing on the words, words ಮೇಲೆ ಫೋಕಸ್ ಮಾಡುವಂಥದ್ದು. Option D, comprehending the theme ಅನ್ನುವಂಥದ್ದು. ಇಲ್ಲಿ ಎಬಿಲಿಟಿ ಟು ರೀಡ್ ಅಲೌಡ್ ಅಂತಂದರೆ ಜೋರಾಗಿ ಓದುವಂತಹ ಒಂದು ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವುದು. ಕಾನ್ಸಂಟ್ರೇಟಿಂಗ್ ಮೀನಿಂಗ್ ಅಂತಂದರೆ ಅವುಗಳ ಪದಗಳ ಮೇಲೆ, ಪದಗಳ ಅರ್ಥಗಳ ಮೇಲೆ ಏನು ಮಾಡಬೇಕು, ಕಾನ್ಸಂಟ್ರೇಟ್ ಮಾಡುವಂಥದ್ದು. Option C, focusing on words ಅಂತಂದರೆ ಅಲ್ಲಿರುವಂಥ ಪದಗಳ ಮೇಲೆ ಫೋಕಸ್ ಮಾಡುವಂಥದ್ದು. Option D, comprehending the thing. Comprehending ಅಂತಂದರೆ ಗ್ರಹಿಕೆ, ಓವರಾಲ್ ನಾವು ಓದುವಾಗ ಅದರದ ಒಂದು ಥೀಮನ್ನು ಏನಿದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಂಡು ಓದುವುದಕ್ಕೆ ನಾವು ರೀಡಿಂಗ್ ಫ್ಲೂಯೆನ್ಸಿ ಅಂತ ಕರಿತೀವಿ. ಇಲ್ಲಿ reading, writing, L S R W ಮೇಲೆ ಬಹಳಷ್ಟು ಸಾಕಷ್ಟು ಕ್ವಶನ್ಸ್ಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ರೀಡಿಂಗ್, ರೈಟಿಂಗ್, ಸ್ಕೀ ಏನಿದು ಸ್ಪೀಕಿಂಗ್ ಮತ್ತು ರೈಟಿಂಗ್ ಮೇಲೆ ಬ ಜಾಸ್ತಿ ಕ್ವಶನ್ಸ್ ಅರೈಸ್ ಆಗ್ತಾ ಇರುತ್ತೆ. ಸೊ ಆ ಟಾಪಿಕ್ಕನ್ನು ಸ್ವಲ್ಪ ಕ್ಲಿಯರಾಗಿ ಓದ್ಕೋಬೇಕು. Question number five, a good teacher of English ಅನ್ನುವಂಥದ್ದು. The good teacher of English ಏನು ಅನ್ನುವಂಥದ್ದು. Option A provides needed materials to his pupils. ಅವಶ್ಯಕತೆ ಇರುವಂಥ ಮಾಹಿತಿಯನ್ನು, ಮಟೀರಿಯಲ್ಗಳನ್ನ ಏನು ಮಾಡೋದು ಪ್ಯೂಪಿಲ್ಸ್ಗೆ ಅಂತಂದರೆ ಸ್ಟೂಡೆಂಟ್ಸ್ಗೆ ಕೊಡು ಒದಗಿಸಿಕೊಡುವಂಥದ್ದು. Option B converses with his pupils in the native language only. ಅಂತಂದರೆ ಮಕ್ಕಳಿಗೆ ಅಥವಾ ಆತ ಕಲಿಕಾರ್ಥಿಗಳಿಗೆ ನೇಟಿವ್ ಲ್ಯಾಂಗ್ವೇಜಲ್ಲಿ ಮಾತ್ರ, ಮಾತೃಭಾಷೆಯಲ್ಲಿ ಮಾತ್ರ ಏನು ಮಾಡೋದು, ಕನ್ವರ್ಸೇಷನ್ ಮಾಡುವಂಥದ್ದು. Option C finds only mistakes, ಮಿಸ್ಟೇಕ್ಗಳನ್ನ ಮಾತ್ರ ಕಂಡುಹಿಡಿಯುವಂಥದ್ದು. Option D creates an English atmosphere around his pupils. ಅಂತಂದರೆ ಅವರ ಸುತ್ತಮುತ್ತಲು ಏನು ಮಾಡಬೇಕು, ಇಂಗ್ಲೀಷ್ ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಬೇಕು, ಮಕ್ಕಳಿಗೆ ಕಲಿಯುವಂಥ ಇಂಗ್ಲೀಷ್ ಕಲಿಯುವಂಥ ವಾತಾವರಣವನ್ನು ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದು. ಇಲ್ಲಿ right answer option D creates an English atmosphere around his pupils ಅನ್ನುವಂಥದ್ದು. Next question, question number six, the best way for a teacher to teach grammar is. ಇಲ್ಲಿ ಟೀಚರು ಗ್ರಾಮರನ್ನು ಟೀಚ್ ಮಾಡಲಿಕ್ಕೆ ಬೆಸ್ಟ್ ಮೆಥಡ್ ಯಾವುದು ಅನ್ನುವಂಥ ಒಂದು ಪ್ರಶ್ನೆ. ಇಲ್ಲಿ first option A inductive method, option B deductive method, option C structural method, option D communicative method ಅನ್ನುವಂಥದ್ದು. ಇಲ್ಲಿ ರೈಟ್ ಆನ್ಸರ್ ಇಂಡಕ್ಟಿವ್ ಮೆಥಡ್ ಅನ್ನುವಂಥದ್ದು. ಇಂಡಕ್ಟಿವ್ ಮೆಥಡ್ ಅಂತಂದರೆ ಫಸ್ಟ್ ಏನು ಮಾಡುವುದು, ವ್ಯಾಖ್ಯವನ್ನು ಹೇಳುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ನಾವು ಯಾವುದಾದ್ರೂ ಒಂದು ಗ್ರಾಮರ್ ಪಾರ್ಟ್ನ ಹೇಳ್ತಾ ಇದ್ದೀವಿ ಅಂತಂದರೆ ಮೊದಲು ಅದರದ್ದು ಸೂತ್ರ ಏನಿದೆ ಅಥವಾ ಅವು ಹಂಗಂದ್ರೆ ಏನು, ಅದರ ಮೀನಿಂಗನ್ನು ಬರ್ಸೋದು, ಡೆಫಿನೇಷನನ್ನು ಕೊಟ್ಟು ಆಮೇಲೆ ಎಕ್ಸಾಂಪಲ್ಸ್ಗಳನ್ನ ಕೊಡ್ತಾ ಹೋಗೋದು, ಅದಕ್ಕೆ ಇಂಡಕ್ಟಿವ್ ಮೆಥಡ್ ಅಂತ ಹೇಳ್ತಾರೆ. ಡಿಡಕ್ಟಿವ್ ಅಂತಂದರೆ ಫಸ್ಟ್ ಎಕ್ಸಾಂಪಲ್ಸ್ ಕೊಟ್ಟು ಆಮೇಲೆ ಅದರ ಒಂದು ಡೆಫಿನೇಷನನ್ನು ಹೇಳುವಂಥದ್ದು. ಸ್ಟ್ರಕ್ಚರಲ್ ಮೆಥಡ್ ಅದೇ ರೀತಿ ಅಂತಂದರೆ ಅದು ಒಂದು ಸ್ಟ್ರಕ್ಚರನ್ನು ಹೇಳುವಂಥದ್ದು. ಇಲ್ಲಿ ಕಮ್ಯುನಿಕೇಟಿವ್ ಮೆಥಡ್ ಅಂತಂದರೆ ಕಾನ್ವರ್ಸೇಷನ್ ಬರುತ್ತೆ, ಅಂತಂದರೆ ಸಂವಹನದ ಮೂಲಕ ಏನು ಮಾಡುವಂಥದ್ದು ಹೇಳುವಂಥದ್ದು. ಇವೆಲ್ಲವೂ ಟೀಚಿಂಗ್ ಮೆಥಡ್ಸ್ಗಳಾಗಿರುತ್ತೆ. ಇಲ್ಲಿ ಗ್ರಾಮರ್ ಟೀಚಿಂಗ್ಗೆ ಯಾವ ಬೆಸ್ಟ್ ಮೆಥಡ್ ಅಂತ ಕೇಳಿದ್ದಾರೆ. So option A inductive method is the right answer. Next question number seven, the teacher completely avoids using the mother tongue in which of the following method. ಇಲ್ಲಿ ಟೀಚರ್ ಏನು ಮಾಡ್ತಿದ್ದಾರೆ, ಕಂಪ್ಲೀಟಾಗಿ ಮದರ್ ಟಂಗನ್ನು, ಮಾತೃಭಾಷೆಯನ್ನು ಮಾತನಾಡುವುದನ್ನು ಏನು ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಾ ಇದ್ದಾರೆ. ಅದು ಯಾವ ಮೆಥಡ್ ಅನ್ನುವಂಥದ್ದು.
Option A bilingual method. Bilingual method ಅಂತಂದರೆ ಮಾತೃಭಾಷೆಯ ಜೊತೆಗೆ ನಾವು ಹೇಳಬೇಕಾಗಿರುವಂಥ ಒಂದು ಭಾಷೆಯನ್ನು ಕೂಡ ಕಲಿಸುವಂಥದ್ದು. ಈ ಬೈಲಿಂಗ್ವಲ್ ಅಂತಂದರೆ ಎರಡು. ಇಲ್ಲಿ ಬೈಲಿ ಫಾರ್ ಎಕ್ಸಾಂಪಲ್ ನಾವು ಇಂಗ್ಲೀಷ್ ಕಲಿಸ್ತಾ ಇದ್ದೀವಿ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕಲಿಸ್ತಾ ಇದ್ದೀವಿ ಅಂತಂದರೆ ಮಧ್ಯ ಮಧ್ಯದಲ್ಲಿ ಕನ್ನಡವನ್ನು ಕೂಡ ಯೂಸ್ ಮಾಡ್ತೀವಲ್ವ, ಅದೇ ರೀತಿ ಅದಕ್ಕೆ ನಾವು ಬೈಲಿಂಗ್ವಲ್ ಮೆಥಡ್ ಅಂತ ಹೇಳ್ತೀವಿ. So next grammar translation method, ಗ್ರಾಮರನ್ನು translate ಮಾಡುವಂಥ ಒಂದು ಮೆಥಡ್ ಅಂತಂದರೆ ಇಲ್ಲಿ ಮಾತೃಭಾಷೆಯಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳುವಂಥದ್ದು. Next option C direct method, option D Doctor West's method ಅನ್ನುವಂಥದ್ದು. ಇಲ್ಲಿ ಡೈರೆಕ್ಟ್ ಆಪ್ಷನ್ ಡೈರೆಕ್ಟ್ ಮೆಥಡ್ ಅನ್ನುವಂಥದ್ದು ರೈಟ್ ಆನ್ಸರ್. ಇಲ್ಲಿ ಡೈರೆಕ್ಟ್ ಮೆಥಡ್ ಅಂತಂದರೆ ನಾವು ಯಾವ ಭಾಷೆಯನ್ನು ಕಲಿಸ್ತಾ ಇದ್ದೀವಿ ಕಂಪ್ಲೀಟಾಗಿ ಅದೇ ಭಾಷೆಯನ್ನು ಕಲಿಸುವಂಥದ್ದು, ಬೇರೆ ಯಾವುದೇ ಭಾಷೆಯನ್ನು ಬಳಸುವಂತಿಲ್ಲ. ಈಗ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಕಲಿಸ್ತಾ ಇದ್ದೀವಿ ಅಂತಂದರೆ ಇಂಗ್ಲೀಷ್ ಟು ಇಂಗ್ಲೀಷ್ ಟೀಚ್ ಮಾಡುವಂಥದ್ದು ಡೈರೆಕ್ಟ್ ಮೆಥಡ್ ಆಗಿರುತ್ತೆ. Next question number eight, if the mother tongue of a learner and a teacher is different. ಇಲ್ಲಿ ಏನಾಗಿರುತ್ತೆ, ಇಲ್ಲಿ ಮದರ್ ಟಂಗ್ ಕಲಿಯುವಂಥ ವಿದ್ಯಾರ್ಥಿಯ ಮದರ್ ಟಂಗ್ ಬೇರೆ ಆಗಿರುತ್ತೆ, ಆಮೇಲೆ ಟೀಚರ್ ಕಲಿಸುವಂತಹ ಒಂದು ಲ್ಯಾಂಗ್ವೇಜ್ ಬೇರೆ ಆಗಿರುತ್ತೆ. ಸೊ ಆಗ ಏನಾಗುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. Option A affects learning the target language negatively. ಇಲ್ಲಿ ಕಲಿಯುವಂಥ ಒಂದು ಭಾಷೆಯ ಮೇಲೆ ಏನಾಗಿರುತ್ತೆ, ಟಾರ್ಗೆಟ್ ಲ್ಯಾಂಗ್ವೇಜ್ ಮೇಲೆ ನೆಗೆಟಿವ್ ಆಗಿ ಪರಿಣಾಮವನ್ನು ಬೀರುತ್ತೆ. Option B doesn't bear any effect ಅಂತಂದರೆ ಯಾವುದೇ ರೀತಿಯಾದ ಪ್ರಭಾವವನ್ನು ಬೀರೋದಿಲ್ಲ. Option C makes learning burdensome and ineffective. ಕಲಿಕೆ ಏನಾಗುತ್ತೆ, ಭಾಳಷ್ಟು ಹೊರೆ ಅನ್ಸತ್ತೆ ಮತ್ತು ಇನ್ಎಫೆಕ್ಟಿವ್ ಆಗಿರುತ್ತೆ ಅನ್ನುವಂಥದ್ದು. Option D helps the learners as he must use the target language. ಇಲ್ಲಿ ಏನಾಗುತ್ತೆ, helps the learners as he must use the target language. ಇದರಿಂದ ಏನಾಗುತ್ತೆ ಅಂತಂದರೆ ಪ್ಯೂಪಿಲ್ಸ್ ಅಥವಾ ಸ್ಟೂಡೆಂಟ್ಸ್ ಅಥವಾ ಕಲಿಕಾರ್ಥಿಗಳು ಟಾರ್ಗೆಟ್ ಲ್ಯಾಂಗ್ವೇಜನ್ನು ಯೂಸ್ ಮಾಡಲಿಕ್ಕೆ, ಅದನ್ನು ಮಾತ್ರ ಯೂಸ್ ಮಾಡಲಿಕ್ಕೆ, ಅದನ್ನು ಎಫೆಕ್ಟಿವ್ ಆಗಿ ಕಲೀಲಿಕ್ಕೆ ಹೆಲ್ಪ್ ಆಗತ್ತೆ ಅನ್ನುವಂಥದ್ದು. So thank you for watching, thank you all. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಅಥವಾ ಬೇರೆ ರೀತಿಯ ಯಾವುದಾದ್ರೂ ವಿಡಿಯೋಗಳಿಗಾಗಿ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಅಥವಾ T E T G P S T ಆರ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.